Hi hello welcome to my channel. ನಾನು ನಿಮ್ಮ Pallavi Prakash. ಇದು ಒಂದು ಸಂಕ್ರಾಂತಿ ಹಬ್ಬದ ಮಿನಿ volg. ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ದೇವ್ರ ಮುಂದ್ಗಡೆ ಇದೇ ರೀತಿ ಪ್ರತಿ ವರ್ಷ ಕಬ್ಬು, ಎಳ್ಳು, ಬೆಲ್ಲ, ಹಾಗೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ಕೊತೀವಿ. ಅಂದರೆ ರೈತ ಬೆಳೆದಿರ್ತಕ್ಕಂಥ ಈ ವರ್ಷದ ಫಲನ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಊಟಕ್ಕೆ ಗೆಣಸು, ಕಡಲೆಕಾಯಿ, ಒಬ್ಬಟ್ಟು, ಅನ್ನ, ಸಾಂಬಾರು, ಕೋಸಂಬರಿ ಈ ಥರ ಮಾಡ್ಕೊತೀವಿ ನಾವು ಪ್ರತಿ ವರ್ಷವೂ. ಹಾಗೆ ಈ ಹಬ್ಬ ಸ್ಪೆಷಲ್ ಏನಪ್ಪ ಅಂದರೆ ಹಸುಗಳಿಗೆ ಕಿಚ್ಚನ್ನ ಹಾರಿಸ್ತಕ್ಕಂಥದ್ದು. ಅಂದರೆ ವರ್ಷ ಪೂರ್ತಿ ಬಿಸ್ ಚಳಿ, ಗಾಳಿ, ಬಿಸಿಲು, ಮಳೆ ಅಲ್ದೇ ಹೊಲದಲ್ಲಿ ವರ್ಷ ಪೂರ್ತಿ ದುಡಿಮೆ ಮಾಡಿರ್ತಕ್ಕಂಥ ಈ ಹಸುಗಳಿಗೆ ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ಕಿಚ್ಚನ್ನ ಹಾರಿಸ್ತಕ್ಕಂಥದ್ದು ಇದೊಂದು ಪದ್ಧತಿ. ಪ್ರತಿ ವರ್ಷವೂ ಕೂಡ ಇದೇ ಥರ ಊರ ಬಾಗಿಲು ಮುಂದೆ ಬೆಂಕಿನ ಹಾಕಿ ಅವ್ರವ್ರ ಹಸುಗಳನ್ನ ಇಟ್ಕೊ ಒಂದೇ ರೀತಿ ಕಿಚ್ಚನ್ನ ಹಾರಿಸ್ಕೊತಾರೆ. ಹಾಗೇನೆ ಹತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಹೆಣ್ಮಕ್ಳನ್ನ ಮಣೆ ಮೇಲೆ ಕೂರಿಸಿ ಫಲನೆಲ್ಲ ಇಟ್ಟು ಆ ಕಬ್ಬು, ಎಳ್ಳು, ಬೆಲ್ಲ ಎಲ್ಲ ಪೂಜೆ ಮಾಡಿಸಿ ಮಕ್ಳ ಕೈಲಿ ಮುಡಿಸಿ ಆ ಮಕ್ಕಳಿಗೆ ಇಟ್ಟಿರ್ತಕ್ಕಂಥ ಒಂದೊಂದು ಫಲನೆಲ್ಲ ಹಾಕ್ಕೊಂಡು ಒಂದು ಪಾವಲಿ, ಹಾಗೆ ಎಳ್ಳು, ಕಬ್ಬು ಮತ್ತು ನಾಣ್ಯಗಳೆಲ್ಲ ಹಾಕಿ ಆ ಮಕ್ಳ ಮೇಲೆ ಒಂದು ಮೂರು ಸಲ ಸುರಿತಾರೆ. ಯಾಕೆಂದರೆ ಮಕ್ಕಳು ಚಂಡಿ ಮಾಡೋದು, ಹಠ ಮಾಡೋದು ಏನಾರು ಇದ್ದರೆ ಈ ಒಂದು ಹಬ್ಬದ ದಿವಸ ಈ ಥರ ಮಾಡಿದಾಗ ಆ ಮಕ್ಕಳಿಗೆ ಹಠ ಮಾಡೋದು, ಚಂಡಿ ಮಾಡೋದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊತಾರೆ. ನಮ್ಮ ಹಳ್ಳಿ ಕಡೆ ಈ ಥರ ಕಿಚ್ಚನ್ನ ಆರಿಸೋದು ಜಾಸ್ತಿ, ಏಕೆಂದರೆ ಈ ಸಿಟಿ ಕಡೆ ಎಲ್ಲ ತುಂಬ ಕಡಿಮೆನೇ. ಈ ಸಂಕ್ರಾಂತಿ ಹಬ್ಬದ ದಿನ ಹೌದು ಎಲ್ಲ ಪ್ರತಿಯೊಬ್ಬರು ಕೂಡ ಅವರು ಕೂಡ ದುಡಿಮೆ ಮಾಡಿರ್ತಾರೆ ಹೊಲ ಗದ್ದೆಯಲ್ಲಿ ಅಂತ. ಸೊ ಅವರು ಕೂಡ ಈ ಒಂದು ಕಿಚ್ಚನ್ನ ಆರಿಸ್ಕೊತಾರೆ. ನಾವು ಕೂಡ ನೋಡೋಕ್ಕೆ ಅಂತ ಹೋಗಿದ್ದು. ತುಂಬ ಜನ ಅಂತೂ ಜಾಸ್ತಿ ಜನ ಎಲ್ಲ ಕೂಡ ಅಲ್ಲೇ ಸೇರಿರ್ತಾರೆ ನೋಡೋದಕ್ಕೆ ಅಂತಲೇ. ಆಮೇಲೆ ಈ ಥರ ಭರಾಟೆ ಎಲ್ಲ ತಿರುಗಿಸ್ಕೊತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you friends.